ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ಬಜೆಟ್ ಅಲ್ಲಿ ಯಾವ ವಸ್ತುಗಳ ಬೆಲೆ ಕಡಿಮೆ ಆಗಿದೆ, ಯಾವ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅದರ ಜೊತೆಗೆ ಇನ್ನೊಂದೆರಡು ಬ್ರೇಕಿಂಗ್ ನ್ಯೂಸ್ಗಳು ಕೂಡ ಇದಾವೆ, ಅವುಗಳ ಬಗ್ಗೆ ಕೂಡ ಗಮನ ಹರಿಸುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಮುಂದುವರಿಯ ಮುಂಚೆ insightful ideas Y T C ಬಗ್ಗೆ ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ಅಲ್ಲೂ ಕೂಡ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬರ್ತಾ ಇರುತ್ತೆ. ಇದು ನಮ್ಮ ಸ್ಟೂಡೆಂಟ್ ಒಬ್ರು ಮಾಡಿರುವಂತದ್ದು, ಫಾಲೋ ಮಾಡಬಹುದು. ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನ ನಾವು ನೋಡಿದರೆ ನೋಡಬಹುದು, budget twenty twenty five is a gentle nudge for India Inc to start capex cycle. ಅಂದ್ರೆ ನಮ್ಮ ಕಂಪನೀಸ್ ಏನಿದಾವೆ ಅವುಗಳಿಗೆ ಕ್ಯಾಪೆಕ್ಸ್ ಸೈಕಲ್ ಅನ್ನ ಸ್ಟಾರ್ಟ್ ಮಾಡುವಂತ ಮುನ್ಸೂಚನೆ ಅಂತ ಹೇಳ್ತಿದೆ. ಅಂದ್ರೆ ಸರ್ಕಾರ ಏನ್ ಮಾಡಿದೆ, ಕನ್ಸಂಪ್ಷನ್ ಇಂಪ್ರೂವ್ ಮಾಡುವಂತ ನಿರ್ಧಾರವನ್ನ ತಗೊಂಡಿದೆ ಥ್ರೂ ಟ್ಯಾಕ್ಸ್ ಬೆನಿಫಿಟ್ಸ್. ಜೊತೆಗೆ ಕೆಲವು ಇನ್ಸೆಂಟಿವ್ಸ್ ಅನ್ನು ಕೂಡ ಕೊಡ್ತಾ ಇದೆ ಕಂಪನಿಗಳಿಗೆ to enhance manufacturing and export competitiveness. ಇದರ ಮೂಲಕ ನೀವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿ, ಅಂದ್ರೆ ತಮ್ಮ ಕೆಪಾಸಿಟಿಯನ್ನ ಎಕ್ಸ್ಪಾನ್ಷನ್ ಮಾಡಿಕೊಂಡು ಒಳ್ಳೆ ಬಿಸ್ನೆಸ್ ಗ್ರೋತ್ ಅನ್ನ ಕಾಣೋದಕ್ಕೆ ಬೇಕಾಗಿರುವಂತ ಸಪೋರ್ಟ್ ಅನ್ನ ಸರ್ಕಾರ ಶುರು ಮಾಡಿದೆ. ಎಸ್ಪೆಷಲಿ ಎಂ ಎಸ್ ಎಂ ಇಗಳಲ್ಲಿ ಇದನ್ನ ಮಾಡುವಂತ ಅಥವಾ ಇದಕ್ಕೆ ಸಪೋರ್ಟ್ ಮಾಡುವಂತ ನಿರ್ಧಾರಗಳನ್ನ ಸರ್ಕಾರ ಅನೌನ್ಸ್ ಮಾಡಿದೆ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಇದು ಕಂಪನಿಗಳಿಗೆ ಒಳ್ಳೆ ಲಾಭವನ್ನ ತರುವಂತದ್ದಾಗಿರುತ್ತೆ, ಇನ್ ಕೇಸ್ ಅದನ್ನ ಸಕ್ಸಸ್ಫುಲ್ ಆಗಿ ಬಳಸ್ಕೊಂಡು ಕಂಪನಿಗಳು ಬೆಳೆದ್ರೆ. ಇನ್ನು ಎರಡನೇ ಸುದ್ದಿಗೆ ಬರೋದಾದ್ರೆ, ಇದು ಪಿಯೂಷ್ ಗೋಯಲ್ ಅವರು ಹೇಳಿರುವಂತಹ ಒಂದು ಮಾತು. ನಿಮಗೆ ಗೊತ್ತಿದೆ, ಆಡಳಿತ ಪಕ್ಷದವರು ಯಾವಾಗ್ಲೂ ಬಜೆಟ್ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತಾರೆ, ವಿರೋಧ ಪಕ್ಷದವರು ಯಾವಾಗ್ಲೂ ಆಪೋಸಿಟ್ ಆಗಿ ಮಾತಾಡ್ತಾರೆ. ಅದು ಬಿಜೆಪಿ ಇದ್ರು ಸರಿ, ಕಾಂಗ್ರೆಸ್ ಇದ್ರು ಸರಿ, ಅಥವಾ ಬೇರೆ ಯಾವುದೇ ಪಕ್ಷ ಇದ್ರು ಸರಿ, ಅಪೋಸಿಷನ್ ಕೆಲಸ ಅಪೋಸ್ ಮಾಡೋದು, ರೂಲಿಂಗ್ ಗವರ್ನಮೆಂಟ್ ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋದು. ಬಟ್ ನಾವು ಇವರಿಬ್ಬರನ್ನು ಬಿಟ್ಟು ಆಚೆ ನಿಂತು ನೋಡಿದಾಗ ನಮಗೆ budget ಏನನ್ಸುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಪೊಲಿಟಿಕಲಿ ಇನ್ಫ್ಲೂಯೆನ್ಸ್ಡ್ ಆಗಿ ನಾವು ನೋಡಬಾರ್ದು. ಆಸ್ ಎ ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಏನನ್ಸುತ್ತೆ, as a common man perspective ಅಲ್ಲಿ ನೋಡಿದಾಗ ಏನನ್ಸುತ್ತೆ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ತುಂಬಾ ಜನ ಏನ್ ಮಾಡ್ತಾರೆ, ಪೊಲಿಟಿಕಲಿ ಮೋಟಿವೇಟ್ ಆಗ್ತಾರೆ, ಎಸ್ಪೆಷಲಿ budget ಬಗ್ಗೆ ನೋಡುವಾಗ ಅಥವಾ budget ಹೇಗಿದೆ ಅನ್ನೋದನ್ನ ಡಿಸೈಡ್ ಮಾಡುವಾಗ. ನೋ, ಅದು ಅಷ್ಟು ಒಳ್ಳೆ ಸಂಗತಿ ಆಗೋದಿಲ್ಲ. ಯಾಕಂದ್ರೆ ಯಾವುದೇ ಒಂದು ಸರ್ಕಾರ ಬಂದಾಗ ಅಲ್ಲಿ ಪಾಸಿಟಿವ್ಸ್ ಇರುತ್ತೆ, ನೆಗೆಟಿವ್ಸ್ ಇರುತ್ತೆ budget ಅಲ್ಲಿ. ಕೆಲವೊಂದು ಕಡೆ ಖಂಡಿತ ಒಳ್ಳೆ ಡಿಸಿಷನ್ ಗಳನ್ನ ತಗೊಂಡಿರ್ತಾರೆ, ಕೆಲವೊಂದು ಕಡೆ ಜನರ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಡಿಸಿಷನ್ಗಳು ಬಂದಿರೋದಿಲ್ಲ. ಪಾಸಿಟಿವ್ಸ್ ನೆಗೆಟಿವ್ಸ್ ಎರಡು ಇರುತ್ತೆ. ನೀವು ಇಲ್ಲಿ ನೋಡಬಹುದು, budget twenty twenty five will take India towards investment consumption led growth model. Especially ಸರ್ಕಾರ ಇವಾಗ ತಗೊಂಡಿರುವಂತ ನಿರ್ಧಾರ ಏನು, ಕನ್ಸಂಪ್ಷನ್ ಅನ್ನ ಜಾಸ್ತಿ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ ಥ್ರೂ ಟ್ಯಾಕ್ಸ್ ಬೆನಿಫಿಟ್ಸ್ ಕೊಡೋ ಮೂಲಕ ಜನರಿಗೆ. ಖಂಡಿತ ಇದು ಒಂದು ಒಳ್ಳೆ ಸುದ್ದಿ, ಅದನ್ನ ಯಾರು ಅಲ್ಲಗಳೆಯೋದಕ್ಕಾಗೋದಿಲ್ಲ. ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ನಾವೀಗ ತಾನೇ ನೋಡಿದ್ವಲ್ಲ, ಅಲ್ಲೂ ಕೂಡ ಎಂ ಎಸ್ ಎಂ ಗೆ ಸಂಬಂಧ ನ್ಯೂಸ್ ಅನ್ನ ನೋಡಿದ್ವಲ್ಲ, ಕ್ಯಾಪೆಕ್ಸ್ ಸೈಕಲ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒನ್ಸ್ ಕ್ಯಾಪೆಕ್ಸ್ ಸೈಕಲ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಕಂಪನೀಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅದರಿಂದ ಅರ್ನಿಂಗ್ ಶುರು ಮಾಡಿದ್ರೆ ಖಂಡಿತ ಅದು ಗ್ರೋತ್ ಗೆ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಹಾಗೆ ಇದೆಲ್ಲವೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಆಗುವಂತದ್ದು. ಟ್ಯಾಕ್ಸ್ ಬೆನಿಫಿಟ್ ಜನರಿಗೆ ಸಿಗ್ತಾ ಇದೆ ಅಂದ ತಕ್ಷಣ ಇಮಿಡಿಯೇಟ್ಲಿ ನಾಳೆನೇ ಸಿಗೋದಲ್ಲ ಅದು. ಯಾಕಂದ್ರೆ ಏಪ್ರಿಲ್ ಒನ್ ಇಂದ ಅಪ್ಲೈ ಆಗೋದು. ಈಗೇನು ಹೊಸ ನಿರ್ಧಾರಗಳನ್ನು ತಗೊಂಡಿದ್ದಾರೆ, ಈಗ ಮಾರ್ಚ್ ಮೂವತ್ತೊಂದರವರೆಗೂ ನಾವು ಆಸ್ ಯೂಶುವಲ್ ಹಳೆ ಟ್ಯಾಕ್ಸ್ ಸಿಸ್ಟಮ್ಸ್ ಏನಿತ್ತು ಅದರ ಪ್ರಕಾರನೇ ಪೇ ಮಾಡಬೇಕು. ಹಾಗಾಗಿ ಕನ್ಸಂಪ್ಷನ್ ಜಾಸ್ತಿ ಆಗ್ತಿದೆ ಅಂದ ತಕ್ಷಣ ನಾಳೆನೆ ಕಂಪನಿಗಳ ಬಿಸ್ನೆಸ್ ಅಲ್ಲಿ ಚೇಂಜಸ್ ಆಗುತ್ತೆ ಅಂತಲ್ಲ, ನೆಕ್ಸ್ಟ್ ಇಯರ್ ಇಂದ ಖಂಡಿತ ಚೇಂಜಸ್ ಆಗುತ್ತೆ. ಇದೆಲ್ಲವೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಆಗುವಂತದ್ದು, ಟೈಮ್ ತಗೊಳುತ್ತೆ, ಯಾವ್ದನ್ನು ಓವರ್ ನೈಟ್ ಆಗೋದಿಲ್ಲ. ಇದು investment and consumption led growth ಅನ್ನ ತರುವಂತ ಎಲ್ಲ ಚಾನ್ಸಸ್ ಆಸ್ ಆಫ್ now ಕಾಣ್ತಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಇದು ರಿಯಾಲಿಟಿ ಆಗಿ ಬದಲಾಗುತ್ತೆ ಅಂತ. ಇನ್ನು ಬಿಹಾರ್ಗೆ ಸಂಬಂಧಪಟ್ಟಂತೆ ಪ್ರಾಜೆಕ್ಟ್ ಗಳ ಕಡೆ ಬಂದ್ರೆ, ಬಿಹಾರ್ಗೆ ಹಲವು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಗೊತ್ತಿದೆ, ಬಿಹಾರ್ ಎನ್ ಡಿ ಎ ನಲ್ಲಿ ಕೀ ರೋಲ್ ಅನ್ನ ಪ್ಲೇ ಮಾಡುತ್ತೆ ಬಿಹಾರ್ ಅಂಡ್ ಆಂಧ್ರ ಪ್ರದೇಶ್. ಯಾಕಂದ್ರೆ ಟಿಡಿಪಿ ಹಾಗೂ ಜೆಡಿಯು ಎರಡು ಕೂಡ ಎನ್ ಡಿ ಎ ಭಾಗವಾಗಿರೋದ್ರಿಂದಾನೇ ಬಿಜೆಪಿ ಸರ್ಕಾರ ಇದೆ ಅಥವಾ ಎನ್ ಡಿ ಎ ಸರ್ಕಾರ ಇದೆ. ಅವ್ರೇನಾದ್ರು ಆಚೆ ಬಂದ್ರೆ ಸರ್ಕಾರ ಬಿದ್ದೋಗುವಂತ ಚಾನ್ಸಸ್ ಕೂಡ ಇದೆ. ಸೊ ಹಾಗಾಗಿ ಆಬ್ವಿಯಸ್ಲಿ ಅಲ್ಲಿ ಬೆನಿಫಿಟ್ಸ್ ಇದ್ದೇ ಇರುತ್ತೆ ಪ್ರತಿ budget ಅಲ್ಲೂ ಕೂಡ. ಎಸ್ಪೆಷಲಿ ಈ budget ಅಲ್ಲಿ ಬಿಹಾರ್ಗೆ ಸಂಬಂಧಪಟ್ಟಂತೆ ಹಲವು ಅನೌನ್ಸ್ಮೆಂಟ್ ಗಳು ಬಂದಿದ್ದಾವೆ. ಜೊತೆಗೆ ಅಲ್ಲಿ ಈಗ ಅಸೆಂಬ್ಲಿ ಎಲೆಕ್ಷನ್ಸ್ ಕೂಡ ಇದೆ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಹಾಗಾಗಿ ಯೂಶುವಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಇದ್ದೇ ಇರುತ್ತೆ ಆ ಕಡೆ. ನೋಡೋದು, ಮಖಾನಾ ಬೋರ್ಡ್ ಅನ್ನ ಸ್ಥಾಪನೆ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ನಂತರ ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಅನೌನ್ಸ್ಮೆಂಟ್ ಇದೆ. ಹಾಗೆ financial support for Kosi project and more, ಹಲವು ಪ್ರಾಜೆಕ್ಟ್ ಗಳನ್ನ ಇಲ್ಲಿಗೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡಬಹುದು, ಕೋಸಿ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ Western Kosi Canal E R M project benefiting a large number of farmers cultivating over fifty thousand hectares. Fifty thousand hectares ಅಲ್ಲಿ ವ್ಯವಸಾಯ ಮಾಡುವಂತ ಫಾರ್ಮರ್ಸ್ ಗೆ ಅನುಕೂಲ ಆಗುವಂತ ಪ್ರಾಜೆಕ್ಟ್ ಆಗಿರುತ್ತೆ. ಅದಕ್ಕೆ ಅನೌನ್ಸ್ಮೆಂಟ್ ಬಂದಿದೆ. ನಂತರ ಮಖಾನ ಬೋರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಸ್ಥಾಪನೆ ಆಗ್ತಾ ಇದೆ ವಿತ್ ರುಪೀಸ್ ಹಂಡ್ರೆಡ್ ಕ್ರೋರ್. ಹಾಗೆ I I T Patna expansion ಗೆ ಕೂಡ ಅನೌನ್ಸ್ಮೆಂಟ್ ಬಂದಿದೆ. ಈ ರೀತಿ ಹಲವು ಅನೌನ್ಸ್ಮೆಂಟ್ ಗಳು ಎಸ್ಪೆಷಲಿ ಬಿಹಾರ್ಗೆ ಸಂಬಂಧಪಟ್ಟಂತೆ ಬಂದಿದ್ದಾವೆ. ಇನ್ನು ಇಂಪಾರ್ಟೆಂಟ್ ಚೆಕ್ ಲಿಸ್ಟ್ ಅಂದ್ರೆ ಯಾವ ಪ್ರಾಡಕ್ಟ್ ನ ಬೆಲೆ ಜಾಸ್ತಿ ಆಗ್ತಾ ಇದೆ ಆಫ್ಟರ್ budget, ಯಾವ ಪ್ರಾಡಕ್ಟ್ ನ ಬೆಲೆ ಕಡಿಮೆ ಆಗ್ತಾ ಇದೆ, ಈ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, items that have become cheaper ಅಂದ್ರೆ ಕಡಿಮೆ ಆಗಿರುವಂತ ಐಟಮ್ಸ್ ಇಲ್ಲಿದೆ. ಮೊಬೈಲ್ ಫೋನ್ಸ್, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಬೆನಿಫಿಟ್ಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಅಂದ್ರೆ ಎಸ್ಪೆಷಲಿ ಎಲೆಕ್ಟ್ರಾನಿಕ್ ಮೆಟೀರಿಯಲ್ಸ್ ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಮೊಬೈಲ್ ಫೋನ್ಸ್ ಚೀಪರ್ ಆಗುತ್ತೆ. ನಂತರ life saving drugs and medicine, especially import ಮಾಡ್ಕೊಳ್ಳುವಂತ medicines ಗೆ ಸಂಬಂಧಪಟ್ಟಂತೆ ಅವುಗಳು ಕೂಡ ಕಡಿಮೆ ಆಗುತ್ತೆ. ಇವಿ ಬ್ಯಾಟರೀಸ್ ಡ್ಯೂಟಿ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ ಇಂಪೋರ್ಟ್ ಮಾಡ್ಕೊಳ್ಳುವಂತ ಮೆಟೀರಿಯಲ್ಗೆ, ಎಸ್ಪೆಷಲಿ ರಾ ಮೆಟೀರಿಯಲ್ಗೆ ಸಂಬಂಧಪಟ್ಟಂತೆ ಇದು. ಹಾಗೆ ಫ್ರೋಸನ್ ಫಿಶ್ ಪೇಸ್ಟ್ ಇದು ಕೂಡ ಕಡಿಮೆ ಆಗುತ್ತೆ. Wet blue leather, carrier grade Ethernet switches, ನಂತರ ಟ್ವೆಲ್ ಕ್ರಿಟಿಕಲ್ ಮಿನರಲ್ಸ್. ಯಾವ್ಯಾವ ಮಿನರಲ್ಸ್ ಇದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಹನ್ನೆರಡು ಕ್ರಿಟಿಕಲ್ ಮಿನರಲ್ಸ್ ಬೆಲೆ ಕೂಡ ಕಡಿಮೆ ಆಗುತ್ತೆ. ಹಾಗೆ open sales of L C D, L E D T Vs ಇದು ಕೂಡ ಕಡಿಮೆ ಆಗುತ್ತೆ. Basic customs duty exempted on raw materials for manufacturing ships for another ten years. Next ಮುಂದಿನ ಹತ್ತು ವರ್ಷ ಈ ಕಸ್ಟಮ್ ಡ್ಯೂಟಿ ಎಕ್ಸೆಂಪ್ಷನ್ ಇರುತ್ತೆ ಶಿಪ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ರಾ ಮೆಟೀರಿಯಲ್ಸ್. ನಂತರ ಮರೈನ್ ಪ್ರಾಡಕ್ಟ್ಸ್ ಕಡಿಮೆ ಆಗುತ್ತೆ. ಕೋಬಾಲ್ಟ್ ಪ್ರಾಡಕ್ಟ್ಸ್ ಕೂಡ ಕಡಿಮೆ ಆಗುತ್ತೆ. ಎಲ್ ಇ ಡಿ ಕಡಿಮೆ ಆಗುತ್ತೆ. ಹಾಗೆ scrap of lithium ion battery, lead, zinc and twelve more critical minerals ಇವುಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ನಂತರ imported cars priced over U S D forty thousand dollar or engine capacity of more than three thousand C C, ಮೂರ್ ಸಾವಿರ ಸಿ ಸಿಗಿಂತ ಜಾಸ್ತಿ ಇರುವಂತ ಎಂಜಿನ್ ಕೆಪಾಸಿಟಿ ಇರುವಂತ ಕಾರ್ಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ನಂತರ ಇಂಪೋರ್ಟೆಡ್ ಮೋಟಾರ್ ಸೈಕಲ್ಸ್, ಅದರಲ್ಲೂ ಇಂಜಿನ್ ಕೆಪಾಸಿಟಿ ನೋಡಬಹುದು, ಸಾವಿರದ ಆರ್ನೂರು ಸಿ ಸಿ ಒಳಗಡೆ ಇರುವಂತದ್ದು, ಅವುಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ನಂತರ motorcycles with engine capacity not not exceeding one thousand six hundred C C imported in semi knock down form, ಇವುಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ನಂತರ motorcycles with engine capacity exceeding thousand six hundred C C, ಇವುಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ನಂತರ imported motorcycles again C B U form ಅಂತ ಇದೆ, ಹಾಗೆ ಇಲ್ಲೂ ಕೂಡ ಅದೇ ಇದೆ, ಇದು ಕೂಡ ಮೋಟಾರ್ ಸೈಕಲ್ಗೆ ಸಂಬಂಧಪಟ್ಟಂತೆನೆ. ನಂತರ part of electronic toys, electronic toys ನ ಪಾರ್ಟ್ಸ್ ಕೂಡ ರೆಡ್ಯೂಸ್ ಆಗುತ್ತೆ. ನಂತರ synthetic flavouring essence and mixture used in food and drink industries, ಇವುಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ನಂತರ articles of jewellery, goldsmiths and silversmiths ware, ಇವುಗಳ ಬೆಲೆ ರೆಡ್ಯೂಸ್ ಆಗುತ್ತೆ. ಇವುಗಳೆಲ್ಲ ರೆಡ್ಯೂಸ್ ಆಗುವಂತ ಲಿಸ್ಟ್ ಇದು. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಬಹುದು ಇದನ್ನ. ಹಾಗೆ ಆಲ್ಮೋಸ್ಟ್ ಎಲ್ಲ ನ್ಯೂಸ್ ಚಾನಲ್ ಅಲ್ಲೂ ಕೂಡ ಕೊಡ್ತಾರೆ, ಅದನ್ನು ಕೂಡ ನೋಡ್ಕೊಳ್ಬಹುದು. ಇನ್ನು ಯಾವ ಐಟಮ್ಸ್ ನ ಬೆಲೆ ಜಾಸ್ತಿ ಆಗುತ್ತೆ ಆ ವಿಚಾರಕ್ಕೆ ಬಂದ್ರೆ ಸ್ಮಾರ್ಟ್ ಮೀಟರ್ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು ಸ್ಮಾರ್ಟ್ ಮೀಟರ್ ಸೆಗ್ಮೆಂಟ್ಗೆ. ಸ್ಮಾರ್ಟ್ ಮೀಟರ್ಸ್ ನ ಬೆಲೆ ಜಾಸ್ತಿ ಆಗುತ್ತೆ. ನಂತರ ಸೋಲಾರ್ ಸೆಲ್ಸ್ ನ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಇಂಪೋರ್ಟೆಡ್ ಫುಟ್ವೇರ್, ಹೊರಗಡೆಯಿಂದ ತರಿಸ್ಕೊಳ್ಳುವಂತ ಫುಟ್ವೇರ್ ಕೂಡ ಕಾಸ್ಟ್ಲಿ ಆಗುತ್ತೆ. ಹಾಗೆ ಇಂಪೋರ್ಟೆಡ್ ಕ್ಯಾಂಡಲ್ಸ್ ಅಂಡ್ ಟೇಪರ್ಸ್ ಇವುಗಳ ಬೆಲೆ ಕೂಡ ಜಾಸ್ತಿ ಆಗುತ್ತೆ. Imported yachts and other vessels, so vessels ಅಥವಾ ಯಾಚ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ರೆ ಅದರ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. P V C flex films, P V C flex sheets, P V C flex banner ಇವಿಷ್ಟರ ಬೆಲೆ ಕೂಡ ಜಾಸ್ತಿ ಆಗುತ್ತೆ budget ನ ನಂತರ. ಅಂದ್ರೆ ಏಪ್ರಿಲ್ ಒಂದನೇ ತಾರೀಕಿಂದ ಜಾರಿಗೆ ಬರುವಂತದ್ದು ಇವೆಲ್ಲನೂ ಕೂಡ, ನಾಳೆಯಿಂದ ಅಲ್ಲ. ಹಾಗೆ ಸರ್ಟನ್ ಇಂಪೋರ್ಟೆಂಟ್ ನಿಟೆಡ್ ಫ್ಯಾಬ್ರಿಕ್ಸ್ ಬೆಲೆ ಕೂಡ ಜಾಸ್ತಿ ಆಗುತ್ತೆ. Interactive flat panel displays which are imported as completely built units, ಅಂದ್ರೆ ಪೂರ್ತಿ ಬಿಲ್ಟ್ ಮಾಡಿರುವಂತ ಯೂನಿಟ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ಳೋದಾದ್ರೆ ಅದರ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಇನ್ ಕೇಸ್ ಇಲ್ಲಿ ತಂದು ಅಸೆಂಬಲ್ ಮಾಡಿ ಮಾರಾಟ ಮಾಡುವಂತಂದ್ರೆ ಬಹುಶಃ ಅದಕ್ಕೆ ಬೆನಿಫಿಟ್ ಇರುತ್ತೆ ಕಂಪೇರ್ಡ್ ಕಂಪ್ಲೀಟೆಡ್ ಯೂನಿಟ್ಸ್. ಇವುಗಳ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ಇವಿಷ್ಟರ ಬೆಲೆ ಜಾಸ್ತಿ ಆಗ್ತಾ ಇದೆ. ಈ ಆರ್ಟಿಕಲ್ಸ್ ಅಥವಾ ಐಟಮ್ಸ್ ನ ಬೆಲೆ ಕಡಿಮೆ ಆಗ್ತಾ ಇದೆ ಆಫ್ಟರ್ budget. ಇದೆಲ್ಲವೂ ಕೂಡ ಜಾರಿಗೆ ಬರೋದು ಏಪ್ರಿಲ್ ಒಂದನೇ ತಾರೀಕು. ಅಲ್ಲಿವರೆಗೂ ಆಸ್ ಯೂಶುವಲ್ ಹಳೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿರುತ್ತೆ ಅಥವಾ ಟ್ಯಾಕ್ಸ್ ಏನಿರುತ್ತೆ ಅದೇ ಕಂಟಿನ್ಯೂ ಆಗುತ್ತೆ. ಇವನ್ income tax ಕೂಡ ಅಷ್ಟೇ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆರ್ಥಿಕ ವರ್ಷ ಏನಿದೆ ಅದರಲ್ಲಿ ನಮಗೆ ಹೊಸ ಚೇಂಜಸ್ ಅಪ್ಲೈ ಆಗೋದು. ಈಗ ಏನಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಟಿಲ್ ಮಾರ್ಚ್ ತರ್ಟಿ ಫಸ್ಟ್ ವರೆಗೂ ಅದು ಆಸ್ ಯೂಶುವಲ್ ಹಿಂದಿನ ಟ್ಯಾಕ್ಸ್ ಸಿಸ್ಟಮ್ಸ್ ಏನಿತ್ತು ಅದರಲ್ಲೇ ಇರುತ್ತೆ, ಅದನ್ನೇ ನಾವು ಪೇ ಮಾಡ್ಬೇಕಾಗಿರುತ್ತೆ. ಸರಿ ಗೆಳೆಯರೆ, ಇವತ್ತು ಎಲ್ಲ ವಿಡಿಯೋಗಳು ಕೂಡ budget ಮಯನೇ, ಇಂಪಾರ್ಟೆಂಟ್ budget, ಹಾಗಾಗಿ ಎಲ್ಲ ವಿಡಿಯೋಸ್ ಕೂಡ ಅದರ ಬಗ್ಗೆನೇ ಇರುತ್ತೆ. ಸೊ ನೋಡೋಣ, ನಾಳೆ ಕೂಡ ಒಂದು ವಿಡಿಯೋ budget ಬಗ್ಗೆನೇ ಬರುತ್ತೆ. ಎಸ್ಪೆಷಲಿ ಯಾವ ಸೆಕ್ಟರ್ಸ್ ಇನ್ನು ಮುಂದೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದು ಅನ್ನೋದ್ರ ಬಗ್ಗೆ. ಸೊ ನೋಡೋಣ, ಆಗ ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.